ಹಾಯ್, ಎಲ್ರಿಗೂ ನಮಸ್ಕಾರ. Welcome to ನನ್ನ ಚಾನಲ್. ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ಸಾಕಷ್ಟು ಜನಕ್ಕೆ ಯೂಸ್ಫುಲ್ ಆಗುವಂತ ಇನ್ಫಾರ್ಮೇಶನ್ ಅಂತಾನೆ ಹೇಳ್ಬೋದು. ಮತ್ತೆ ತಡ, ಪಟಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ಗೆ ಪಟ್ಪಟ ಅಂತ ಬರ್ತಾ ಹೋಗುತ್ತೆ. ಬನ್ನಿ, let's begin video. ಇವತ್ತಿನ ಈ ವಿಡಿಯೋನ ಪ್ರತಿಯೊಬ್ಬರು ಕೂಡ ನೋಡ್ಲೇಬೇಕಾಗಿರುವಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ಸೊ ಪ್ರತಿಯೊಂದು ಹೆಣ್ಮಗಳಾಗಿರ್ಬೋದು ಅಥವಾ ಗಂಡ್ಮಗ ಆಗಿರ್ಬೋದು, ನೋಡ್ಲೇಬೇಕಾಗಿರುವಂತಹ ವಿಡಿಯೋ. Because ಇತ್ತೀಚೆಗೆ ಈ ಅನೈತಿಕ ಸಂಬಂಧ ಹೇಳುವಂಥದ್ದು ನಾಯಿ ಕೊಡೆ ರೀತಿ ಹರಡ್ತಾ ಇದೆ. ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿ ಅಂಡ್ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತಾನೆ ಹೇಳ್ತಾನೆ. ಸೊ ಅನೈತಿಕ ಸಂಬಂಧಕ್ಕೆ ಕಾರಣವಾಗಿರುವಂಥದ್ದು ನಿಮ್ಮ ಪಾರ್ಟ್ನರ್ಗಳು. ನಾನು ಫೀಮೇಲ್ ಅಂತಾನೂ ಹೇಳ್ತಾ ಇಲ್ಲ, ಮೇಲ್ ಅಂತಾನೂ ಹೇಳ್ತಾ ಇಲ್ಲ. ಸೊ ನಿಮ್ಮ ಮಧ್ಯೆ ಆಗುವಂತಹ ಮನಸ್ತಾಪಗಳು ಅತಿರೇಕಕ್ಕೆ ತಿರುಗಿ ಲಾಸ್ಟ್ ಎಂಡ್ ಆಗುವಂಥದ್ದು ಈ ಅನೈತಿಕ ಸಂಬಂಧ ಅಂತಾನೆ ಹೇಳ್ಬೋದು. ಮದ್ವೆ ಆದ್ಮೇಲೆ ಒಂದು ಕಪಲಿಗೆ ಮಾನಸಿಕವಾಗಿ ಅಥವಾ ಮಾನಸಿಕವಾಗಿ ಹೇಗೆ ನಿಮ್ಮ ಪಾರ್ಟ್ನರ್ ಸ್ಟ್ರಾಂಗ್ ಆಗಿ ನಿಲ್ತಾಳೋ ಅಥವಾ ನಿಲ್ತಾನೋ, ಅದೇ ರೀತಿ ದೈಹಿಕವಾಗಿ ಕೂಡ ಅದೇ ರೀತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಈ ತರ ಇರಬೇಕು ಅಂತ. ಒಬ್ರೊಬ್ರಲ್ಲಿ ಸೆಕ್ಷುವಲ್ ಪವರ್ ತುಂಬಾನೇ ಕಡಿಮೆ ಇರುತ್ತೆ, ಒಬ್ರೊಬ್ರಲ್ಲಿ ಸೆಕ್ಷುವಲ್ ಪವರ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಸೆಕ್ಷುವಲ್ ಇಂಟ್ರೆಸ್ಟ್ ವೈಸ್ ಬರೋದಾದ್ರೆ ಹುಡುಗರಲ್ಲಿ ಕೆಲವೊಮ್ಮೆ ಜಾಸ್ತಿ ಇರುತ್ತೆ ಅಥವಾ ಹುಡುಗಿರಲ್ಲಿ ಕೆಲವೊಮ್ಮೆ ಜಾಸ್ತಿ ಇರುತ್ತೆ. ಸೊ ಈ ಮನಸ್ತಾಪಗಳು ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಸೊ ನನ್ನ ಒನ್ ಆಫ್ the subscriber ಸ್ಟೋರಿನ ಹೇಳ್ತೀನಿ ಕೇಳಿ. ಅವರಿಗೆ ಪರ್ ಡೇ 3 ಟೈಮ್ ಆದ್ರೂ ಸೆಕ್ಸ್ ಮಾಡ್ಬೇಕು, ಇಲ್ಲದೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಹೇಳುವಂತದ್ದೇ ಇರೋದಿಲ್ಲ. ಬಟ್ ಅವ್ರ ವೈಫಿಗೆ ಒನ್ ಟೈಮ್ ಸೆಕ್ಸ್ ಮಾಡಿದ್ರೆ ಸುಸ್ತಾಗ್ಬಿಡ್ತಾರೆ, ಸ್ಯಾಟಿಸ್ಫೈ ಆಗ್ಬಿಡ್ತಾರೆ. ಸೊ ಅದ್ರಲ್ಲಿ ಅವರ ಮನಸ್ತಾಪ ಸ್ಟಾರ್ಟ್ ಆಗಿದ್ದು ಎಂಡ್ ಆಗಿದ್ದು ಯಾವ್ದ್ರಲ್ಲಿ ಅಂದ್ರೆ ಈ ಅನೈತಿಕ ಸಂಬಂಧ. ನೆಕ್ಸ್ಟ್ ಅವ್ರ ಫ್ಯಾಮಿಲಿ ಗೊತ್ತಾಗಿ ಅದು ದೊಡ್ಡ ಇಶ್ಯೂ ಆಗಿತ್ತು. ಸೊ ಅವ್ರ ಮ್ಯಾಟರ್ನ ಇಲ್ಲಿ ತಗೊಳ್ಳೋದು ಬೇಡ. ಸೊ ಇದೇ ತರ ನಿಮ್ಮಲ್ಲೂ ಕೂಡ ಆಗ್ಬಾರ್ದು ಅಂತ ಇವತ್ತಿನ ಅವ್ರ ಎಕ್ಸಾಂಪಲ್ ಕೊಟ್ಟು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಥಿಂಗ್, ಲೇಡೀಸ್ ಆದಂತವ್ರು ಮೇನ್ ಆಗಿ ಈ ತರ ಸಮಸ್ಯೆ ಯಾರಿಗೆ ಬರುತ್ತಂದ್ರೆ, ಯಾರ್ಯಾರು ಅರೇಂಜ್ ಮ್ಯಾರೇಜ್ ಆಗಿರ್ತೀರಾ ಅಂತವರಲ್ಲಿ ಈ ತರ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಲವ್ ಮ್ಯಾರೇಜಸ್ಗಳು ಏನಾಗುತ್ತೆ, ಓಪನ್ ಅಪ್ ಆಗಿ ಮಾತಾಡ್ತೀರಾ. ಸೊ ಮದ್ವೆಗಿಂತ ಮುಂಚೆ ಒಂದಿಷ್ಟು ರೊಮ್ಯಾಂಟಿಕ್ ಟಾಕ್ ಅಂತ ಆಗಿರುತ್ತೆ. ಸೊ ಮೆಸೇಜಸ್ ಎಕ್ಸ್ಚೇಂಜ್ ಆಗಿರುತ್ತೆ. ಅದ್ರಲ್ಲಿ ನಿಮ್ಗೆ ಗೊತ್ತಾಗಿರುತ್ತೆ, ಹುಡುಗನ ಬಗ್ಗೆ ಹುಡುಗಿ ಗೊತ್ತಾಗಿರುತ್ತೆ, ಹುಡುಗಿ ಬಗ್ಗೆ ಹುಡುಗನ್ ಗೊತ್ತಾಗಿರುತ್ತೆ. ಬಟ್ ಅರೇಂಜ್ ಮ್ಯಾರೇಜಸ್ ಅಲ್ಲಿ ತಂದೆ ತಾಯಿ ನೋಡಿರುವಂತಹ ಹುಡುಗ ಆಗಿರೋದ್ರಿಂದ, ತಂದೆ ತಾಯಿ ನೋಡಿರುವಂತಹ ಹುಡುಗಿ ಆಗಿರೋದ್ರಿಂದ ಅಷ್ಟೆಲ್ಲ ರೊಮ್ಯಾಂಟಿಕ್ ಟಾಕ್ ಇರಲ್ಲ, ಹೆಚ್ಚಿಗೆ ಗ್ಯಾಪ್ ಇರಲ್ಲ, ಇಮಿಡಿಯೇಟ್ ಆಗಿ ಮದ್ವೆ ಆಗುತ್ತೆ. ಸೊ ಈ ತರ ಕಾರಣಗಳಿಂದ ಮುಜುಗರ ಜಾಸ್ತಿ ಇರುತ್ತೆ. ಹುಡುಗಿಗೆ ಹುಡುಗನ ಬಗ್ಗೆ ಮುಜುಗರ, ಹುಡುಗನಿಗೆ ಹುಡುಗಿ ಬಗ್ಗೆ ಮುಜುಗರ. ಸೊ ಬೇರೆ ಬೇರೆ ಕಾರಣಗಳಿಂದ ಏನಾಗುತ್ತೆ, ಹುಡುಗಿಯರಿಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಇರೋದಿಲ್ಲ. ಒಂದು ಹಾರ್ಮೋನಲ್ ಚೇಂಜಸ್ ಇಂದ ಆಗಿರ್ಬೋದು, ಇನ್ನೊಂದು ವೆಜಿನಸ್ಮಸ್ ಇಂದ ಆಗಿರ್ಬೋದು. ಅದು ಇನ್ನೊಬ್ರಲ್ಲಿ ಏನಾಗುತ್ತೆ ಅಂದ್ರೆ ಈ ವೆಜೈನ ಅಥವಾ ಈ ಯೋನಿಯಲ್ಲಿ ಈ ಲುಬ್ರಿಕೇಶನ್ ಹೇಳುವಂತದ್ದೇ ಆಗೋದಿಲ್ಲ.
ಸೊ ಈ ಯೋನಿ ಹೇಳುವಂಥದ್ದು ಸೆಲ್ಫ್ ಲುಬ್ರಿಕೇಟೆಡ್ ಆರ್ಗನ್ ಅದು. ಸೊ ಇನ್ ಕೇಸ್ ಏನಾದ್ರು ಲುಬ್ರಿಕೇಶನ್ ಆಗ್ತಾ ಇಲ್ಲ ಅಂದ್ರೆ ಅವರಿಗೆ ಸೆಕ್ಸ್ ಮೇಲೆ ಇಂಟ್ರೆಸ್ಟ್ ಕೂಡ ಬರೋದಿಲ್ಲ. ಸೊ ಅವರಿಗೆ ಸೆಕ್ಸ್ ಮಾಡುವಾಗ ಪೇನ್ ಆಗುವಂಥದ್ದು. ಒಮ್ಮೆ ಅವರು ಭಯ ಪಟ್ರು ಅಂತ ತಿಳ್ಕೊಳ್ಳಿ, ಖಂಡಿತವಾಗ್ಲೂ ಅವ್ರಿಗೆ ಲೈಫ್ ಲಾಂಗ್ ಅವ್ರ ತಲೆಯಲ್ಲಿ ಸೆಟ್ ಆಗ್ಬಿಡುತ್ತೆ. ಸೆಕ್ಸ್ ಅನ್ಕೊಳ್ಳಿ ಅವರಿಗೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಇದರಿಂದ ಮನಸ್ತಾಪ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಥಿಂಗ್ ಏನ್ ಮಾಡ್ಬೇಕು ಅಂದ್ರೆ ಓಪನ್ ಅಪ್ ಆಗಿ ಮಾತಾಡೋದು ಕಲೀರಿ. ನಿಮ್ಮ ಪಾರ್ಟ್ನರ್ ಜೊತೆ ಮಾತಾಡಿ. ಫಾರ್ ನಾನು ಇವಾಗ ಹುಡುಗಿರ್ ಬಗ್ಗೆ ಹೇಳಿದೆ, ಹುಡುಗರಲ್ಲೂ ಕೂಡ ಹೌದು, ತುಂಬಾ ಜನ ಹಸ್ತಮೈಥುನ ಮಾಡ್ಕೊಳ್ತಿರಲ್ಲ. ಹಸ್ತಮೈಥುನ ಅಂತ ಕೆಟ್ಟ ಒಂದು ದುಷ್ಪರಿಣಾಮ ಅಂದ್ರೆ ಈ ಪ್ರೀ ಮ್ಯಾಚರ್ ಇಜಾಕ್ಯುಲೇಷನ್ ಆಗಿರ್ಬೋದು, ಅಥವಾ ಈ ಇಡಿ ಸಮಸ್ಯೆ, ನಿಮಿರುವಿಕೆ ಸಮಸ್ಯೆ ಆಗಿರ್ಬೋದು. ಸೊ ಈ ಶೀಘ್ರಸ್ಖಲನ ಅಥವಾ ಈ ಇಡಿ ಅಥವಾ ನಿಮಿರುವಿಕೆ ಸಮಸ್ಯೆ ಅಂತ ಏನ್ ಹೇಳ್ತೇವೆ, ಈ ಕಾರಣಗಳಿಂದ ಕೂಡ ಹೆಣ್ಣು ಮಕ್ಕಳಿಗೆ ನೀವು ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ಟೈಮಲ್ಲಿ ಏನಾಗುತ್ತೆ, ನಿಮ್ಮ ಅಪೋಸಿಟ್ ನಿಮ್ಮ ಪಾರ್ಟ್ನರ್ಗಳು ಅನೈತಿಕ ಸಂಬಂಧ ಇಟ್ಕೊಳ್ಳುವಂತ ಸಾಧ್ಯತೆ ಇದೆ. ಸೊ ಯಾವಾಗ ನಿಮ್ಗೆ ಹುಡುಗಿರಲ್ಲಿ ಏನಾದ್ರು ಫಾಲ್ಟ್ ಇತ್ತು ಅಂದ್ರೆ ಹುಡುಗರು ಅನೈತಿಕ ಸಂಬಂಧ ಇಟ್ಕೊಳ್ಳುವಂತ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಏನಂದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಹೇಳುವಂಥದ್ದು ವೆರಿ ಇಂಪಾರ್ಟೆಂಟ್. ಸೊ ನಿಮ್ಗೆ ಸೆಕ್ಸ್ ಅಲ್ಲಿ ಈ ತರ ಇಂಟ್ರೆಸ್ಟ್ ಇದೆ ಬಟ್ ಆಗ್ತಾ ಇಲ್ಲ. ಸೊ ಅವಾಗ ಏನ್ ಮಾಡ್ಬೇಕು ಅಂದ್ರೆ ನೀವು ಪ್ರಾಪರ್ ಆಗಿರುವಂತ ಡಾಕ್ಟರ್, ಸೊ ಗಂಡಸರಲ್ಲಿ ಇದೆ ಪ್ರಾಪರ್ ಆಗಿರುವಂತ ಯೂರೋಲಾಜಿಸ್ಟ್ ಆಗಿರ್ಬೋದು ಅಥವಾ ಸೆಕ್ಸಾಲಜಿಸ್ಟ್ ಕನ್ಸಲ್ಟ್ ಮಾಡಿ. ಸೊ ನಿಮ್ಗೆ ಪ್ರಾಪರ್ ಆದ ಗೈಡೆನ್ಸ್ ಕೊಡ್ತಾರೆ. ಸೊ ಅದಕ್ಕೆ ಬೇಕಾಗಿರುವಂತ ಮೆಡಿಕೇಶನ್ ಕೊಡ್ತಾರೆ. ಸೊ if in case ನಿಮ್ಗೆ ಏನಾದ್ರು ಸರ್ಜರಿ ಅವಶ್ಯಕತೆ ಇದ್ದಲ್ಲಿ ಡಾಕ್ಟರ್ ಸರ್ಜರಿ ಕೂಡ ರೆಕಮೆಂಡ್ ಮಾಡ್ತಾರೆ. ಸೊ ನಿಮ್ಮ ಸೆಕ್ಷುವಲ್ ಲೈಫ್ ಆರಾಮ್ಸೆ ನೀವು ಲೀಡ್ ಮಾಡ್ಬೋದು. ಇನ್ ಕೇಸ್ ಹುಡುಗಿರ ಹತ್ರ ಏನಾದ್ರು, ಹುಡುಗಿರಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಒಮ್ಮೆ ನೀವು ಸೈಕಿಯಾಟ್ರಿಸ್ಟ್ ಅಥವಾ ಕೌನ್ಸಿಲರ್ ಅಂತ ಹೇಳ್ತಾರೆ, ಗೈನಕಾಲಜಿಸ್ಟ್ ಇರ್ತಾರೆ. ಸೊ ಅವ್ರ ಹತ್ರ ಒಮ್ಮೆ ನೀವು ಕರ್ಕೊಂಡು ಹೋಗಿ. ಸೊ ಅವರು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಸಾಕಷ್ಟು ಜನಕ್ಕೆ ಭಯ ಇರುತ್ತೆ. ಸೊ ಸೆಕ್ಸ್ ಅನ್ಕೂಡ ತುಂಬಾ ಜನಕ್ಕೆ ಭಯನೇ ಜಾಸ್ತಿ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಂದು ಕೂಡ ಅನ್ಮ್ಯಾರಿಡ್ ಫ್ರೆಂಡ್ಸ್ ತುಂಬಾ ಜನ ಇದ್ದಾರೆ. ಸೊ ವೈಲ್ ಕಾಲ್ ನಾವು ಮಾತಾಡ್ತಾ ಇರುವಾಗ, so sometimes we discuss about this. So ಅವರು ಕೂಡ ಭಯ ಪಡ್ತಾರೆ, ಈ ತರ ಎಲ್ಲ ಇರುತ್ತಾ? So that's what mindset, because ನಮ್ಮಲ್ಲಿ ಸೆಕ್ಸ್ ಎಜುಕೇಶನ್ ಕೊಡುವಂತವ್ರು ಯಾರು ಇಲ್ಲದೆ ಇರೋ ಕಾರಣದಿಂದ ಈ ತರ ಸಮಸ್ಯೆ ಉಂಟಾಗುತ್ತೆ. ಓಕೆ, ಸೊ ಇದನ್ನ ಸಾರ್ಟ್ ಔಟ್ ಮಾಡ್ಕೊಳ್ಳೋದು ತುಂಬಾನೇ ಈಸಿ. ಇನ್ನೊಂದೇನಪ್ಪಾ ಅಂದ್ರೆ ಜಾಸ್ತಿಯಾಗಿ ನೀವು ಎಕ್ಸರ್ಸೈಸ್ ಮಾಡಬೇಕು, ಹಾಗೆ ವಾಕ್ ಮಾಡಬೇಕು. ಇದರಿಂದ ಕೂಡ ಇಬ್ರಿಗೂ ಕೂಡ ಹೌದು, ನಾನು ಹೇಳ್ತಾ ಇದ್ದೀನಿ, ಹುಡುಗರಿಗೂ ಕೂಡ ಹೌದು, ಹುಡುಗಿರಿಗೂ ಕೂಡ ಹೌದು. ಸೊ ಆದಷ್ಟು ಕಪಲ್ ಟೈಮ್ ಜಾಸ್ತಿ ಕೊಡಿ. ಸೊ ರೊಮ್ಯಾಂಟಿಕ್ ಟಾಕ್ ಜಾಸ್ತಿ ಮಾಡಿ. ಇದರಿಂದ ಏನಾಗುತ್ತೆ ಅಂದ್ರೆ ಸೊ ಫಿಸಿಕಲ್ ರಿಲೇಶನ್ಶಿಪ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫಿಸಿಕಲಿ ಅಥವಾ ಮೆಂಟಲಿ ಅಟ್ಯಾಚ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಮೆಂಟಲಿ ಯಾವಾಗ ನೀವು ತುಂಬಾನೇ ಅಟ್ಯಾಚ್ ಆಗ್ತೀರೋ ಅವಾಗ ನಿಮಗೆ ಹೊರಗಡೆ ನೀವು ಗಮನ ಹರಿಸೋಕೆ ಆಗೋದೇ ಇಲ್ಲ. ಸೊ ಯಾವಾಗ ನೀವು ಹೊರಗಡೆ ಗಮನ ಹರಿಸ್ತೀರ ಅಂದ್ರೆ ನಿಮ್ಗೆ ಬೇಕಾಗಿರುವಂತ ವಸ್ತು ನಿಮ್ ಮನೇಲಿ ಸಿಗ್ತಾ ಇಲ್ಲ ಅಂದಾಗ ನೀವು ಹೊರಗಡೆ ಸಕ್ಕರೆ ಹುಡ್ಕಕ್ ಹೋಗ್ತೀರಾ. ಮನೇಲಿ ಸಕ್ಕರೆ ಇದೆ ಅಂದ್ರೆ ಹೊರಗಡೆ ಸಕ್ಕರೆ ಹುಡ್ಕಕ್ ಹೋಗ್ತೀರಾ? ಇಲ್ಲಲ್ಲ. ಅದೇ ತರ ಸೇಮ್ ಇದು. ಸೊ ಆದಷ್ಟು ನಿಮ್ಗೆ ಟೈಮ್ ಕೊಡಿ ಅಂಡ್ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ. ನಾನು ಬೆಸ್ಟ್ ನಿಮ್ಗೆ ಸಜೆಷನ್ ಕೊಡೋದಂದ್ರೆ ಡೈಲಿ ಮಾರ್ನಿಂಗ್ ವಾಕ್ ಹೋಗಿ ಅಥವಾ ಡೈಲಿ ನೈಟ್ ವಾಕಿಗೆ ಹೋಗಿ. ವೀಕ್ಲಿ ಒನ್ ಟೈಮ್ ಡೇಟ್ ಅಂತ ಇರುತ್ತಲ್ವ, ಸೊ ಔಟಿಂಗ್ ಹೋಗಿ, ಸೊ ಶಾಪಿಂಗ್ ಮಾಡಿ. ಸೊ ಎವ್ರಿ ಟೈಮ್ ಹುಡುಗನೇ ಹುಡುಗಿ ಕೊಡ್ಸ್ಬೇಕಂತ ಏನಿಲ್ಲ, ಹುಡುಗಿ ಕೂಡ ಹುಡುಗನಿಗೆ ಸರ್ಪ್ರೈಸ್ ಕೊಡ್ಬೋದು. ಸೊ ಇವಾಗ ನಾವೆಲ್ಲ ಇರುವಂತಹ ಯಾವ ತರ ಕಾಲ ಅಂದ್ರೆ, ಹುಡುಗ ಎಷ್ಟು ಅರ್ನ್ ಮಾಡ್ತಾನೋ ಅಷ್ಟೇ ಹುಡುಗಿ ಕೂಡ ಅರ್ನ್ ಮಾಡ್ತಾಳೆ. ಸೊ ಇನ್ ಎಕ್ಸ್ಪೆಕ್ಟೇಷನ್ ಹರ್ಟ್ಸ್ ಅಲ್ವಾ? ಅಂಡ್ ಒನ್ ಥಿಂಗ್ ನಾನೆಲ್ಲ ಕಪಲಿಗೂ ರೆಕಮೆಂಡ್ ಮಾಡೋದೇನಪ್ಪಾ ಅಂದ್ರೆ, ಕಂಪ್ಯಾರಿಸನ್ ಬಿಟ್ಬಿಡಿ. ಸೊ ಅವ್ರ ವೈಫ್ ನೋಡು ಹಾಗಿದ್ದಾರೆ, ಇವ್ರ ಹಸ್ಬೆಂಡ್ ನೋಡು ಹಾಗಿದ್ದಾರೆ, ಅವ್ರ ಹಸ್ಬೆಂಡ್ ಅದು ಕೊಡ್ಸಿದ್ರು, ಇವ್ರ ಹಸ್ಬೆಂಡ್ ಇದ್ ಕೊಡ್ಸಿದ್ರು ಹೇಳಕ್ಕಿಂತ, you support your husband ಅಥವಾ you support your wife. Next time ಇವರು ಕೊಡ್ಸೋ ತರ ನೀವು ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಲೈಫ್ ಹೇಳುವಂಥದ್ದು ತುಂಬಾನೇ ಚೆನ್ನಾಗಿ ಸಾಗತ್ತಂತಾನೆ ಹೇಳ್ಬೋದು. ಸೊ ದಯವಿಟ್ಟು ಯಾರು ಕೂಡ ಅನೈತಿಕ ಸಂಬಂಧಕ್ಕೆ ಹೋಗ್ಬೇಡಿ ಅಂಡ್ ನಿಮ್ಮ ಲೈಫ್ ನ ನೀವು ಆದಷ್ಟು ಎಂಜಾಯ್ ಮಾಡಿ. ಸೊ ದೇವ್ರು ಕೊಟ್ಟಿರೋದು ಒಂದೇ ಲೈಫ್, ಒಂದೇ ಹೆಂಡತಿ ಆಗಿರ್ಲಿ, ಒಂದೇ ಗಂಡ ಆಗಿರ್ಲಿ ಅಷ್ಟೇ. Thank you so much. Keep supporting. Love you all.